ನೀರಿನದು ಭಾರಿ ಹಿಂಸೆ ಆಗಿದೆ ಸರ್ ನಮ್ಗೆ.
ಹಿಂಸೆ ನೀರು ಹೋಗೋದಿಲ್ಲ.
ಹೇಳಿ ಹೇಳಿ, ಹಂಗೆ ಹೇಳಿ.
ಮಳೆ ಬಂದ್ರ
ಅಲ್ಲ, ನೀವು ಹಾಗೆ ಅಳೋದ್ರಲ್ಲಿ ಅರ್ಥ ಇಲ್ಲ, ಹೇಳಿ ಹೇಗೆ ಅಂತ.
ನಮ್ಮ ನೀರು ನಾವೇ ಕ್ಲೀನ್ ಮಾಡ್ಕೊತೀವಿ ಕಣಿ ಸರ್.
ಅಲ್ಲ ಯಜಮಾನ್ರೆ, ನೀವು ಅಳೋದಲ್ಲ, ನೇರವಾಗಿ ಹೇಳಿ ಏನಂತ ಹೇಳಿ.
ಅದಕ್ಕೆ ಸರ ಏನಾಗೈತೆ ಅಂದ್ರೆ 10 ವರ್ಷದಿಂದ ಸಹ 10 ವರ್ಷದಿಂದ ನೀರು ವಾಟ ಎತ್ತಗೂ ಹೋಯ್ತಾ ಇಲ್ಲ, ಎಲ್ಲ ಮನೆಗೆ ನುಗ್ತಾವ.
ಹ್ಞೂ ಹ್ಞೂ ಅಂದರೆ ಮಳೆಗಾಲಕ್ಕೆ ನಿಮ್ಗೆ ತುಂಬ ಹಿಂಸೆ ಆಗ್ತದೆ.
ಹಿಂಸ.
ಹಿಂಸೆ.
ಹ್ಞೂ ಫಸ್ಟು ನಿಮ್ಮ ಊರು ಹೇಳಿ.
ಇಲ್ಲ.
ಹೆಬ್ಬಲ್ಗುಪ್ಪೆ.
ಹೆಬ್ಬಲಗುಪ್ಪೆ.
ಹೆಬ್ಬಲ್ಗುಪ್ಪೆ.
ಹೆಬ್ಬಲಗುಪ್ಪೆ, H.D. Kote taluk.
HD. Kote Taluk.
ಹ್ಞೂ.
ಹೆಬ್ಬಲಗುಪ್ಪೆ.
ಗ್ರಾಮ ಪಂಚಾಯತ್.
ಇದು ಪಂಚಾಯತಿನೇ ಇದು.
ಹಾಂ, ಹೇಳಿ.
ಹೆಬ್ಬಲಗುಪ್ಪೆ, H.D. Kote taluk. ಈಗ 10 ವರ್ಷದಿಂದ ನಮಗೆ ನೀರಿನದು ಭಾರಿ ಹಿಂಸೆ ಆಗಿದೆ ಸರ್ ನಮ್ಗೆ.
ಹಿಂಸೆ ನೀರು ಹೋಗೋದಿಲ್ಲ.
ಹೇಳಿ ಹೇಳಿ, ಹಂಗೆ ಹೇಳಿ.
ಮಳೆ ಬಂದ್ರ
ಅಲ್ಲ, ನೀವು ಹಾಗೆ ಅಳೋದ್ರಲ್ಲಿ ಅರ್ಥ ಇಲ್ಲ, ಹೇಳಿ ಹೇಗೆ ಅಂತ.
ನಮ್ಮ ನೀರು ನಾವೇ ಕ್ಲೀನ್ ಮಾಡ್ಕೊತೀವಿ ಕಣಿ ಸರ್.
ಅಲ್ಲ ಯಜಮಾನ್ರೆ, ನೀವು ಅಳೋದಲ್ಲ, ನೇರವಾಗಿ ಹೇಳಿ ಏನಂತ ಹೇಳಿ.
ಅದಕ್ಕೆ ಸರ ಏನಾಗೈತೆ ಅಂದ್ರೆ 10 ವರ್ಷದಿಂದ ಸಹ 10 ವರ್ಷದಿಂದ ನೀರು ವಾಟ ಎತ್ತಗೂ ಹೋಯ್ತಾ ಇಲ್ಲ, ಎಲ್ಲ ಮನೆಗೆ ನುಗ್ತಾವ.
ಹ್ಞೂ ಹ್ಞೂ ಅಂದರೆ ಮಳೆಗಾಲಕ್ಕೆ ನಿಮ್ಗೆ ತುಂಬ ಹಿಂಸೆ ಆಗ್ತದೆ.
ಹಿಂಸ.
ಹಿಂಸೆ.
ಹ್ಞೂ ಮನೆ ಒಳಗಡೆ ಪೂರ್ತಿ ನೀರು ನುಗ್ಗುತ್ತಾ?
ನೀರು ಹೋಯ್ತಾ ಇರ್ತದೆ ಸರ್. ಈಗ ಎತ್ತಬೇಕು ಅಂದ್ರೆ ಭಾರಿ ಕಷ್ಟ ನಮ್ಗೆ.
ಇಲ್ಲಿ ನೋಡಿ ಸರ್, ಅಲ್ಲಿ ನೀವೇ
ಹ್ಞೂ ಈಗ ಕೆರೆ ಯಾವ ಕಡೆ ಬರುತ್ತೆ?
ಈ ಕಡೆ.
ಕಡೆ ಪಡ್ಲೆಗೆ ಇರೋದು.
ಎಲ್ಲಿ? ಆ ಕಡೆ ಬರುತ್ತಾ? ಅದು ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಕೆರೆ?
ಇದೆ ಸರ್, ಇದೆ ಪಕ್ಕ ಒಂದು ಹೆಚ್ಚು ಕಮ್ಮಿ.
ಇದೆ ಸರ್, ಇದೆ ಈ ಬೇಲಿ, ಇದೊಂದು ಬೇಲಿ, ಅದು ಇನ್ನೊಂದು ಬೇಲಿ. ಹಸ ಕೊಡ್ತೀನಿ ಅಂತ ಹೇಳಿದ್ರು ಮನೆಗೆ ಒಬ್ಬೊಬ್ರಿಗೆ.
ಈಗ ಚರಂಡಿ ಬಗ್ಗೆ ಮಾತಾಡಿ.
ಯಾವಾಗ ಯಾವಾಗ?
ಲೋನ್ ಕೊಡಿಸ್ತೀನಿ ಹಸನ ಅಂತ 5 ವರ್ಷದಿಂದ ಕಣಿ ಸರ್.
ಹ್ಞೂ
ಹಾಂ, ಹೇಳ್ಕೊ
ಹೋಗು.
ಹಸುಗಳು ಇಲ್ಲ, ಏನೂ ಇಲ್ಲ, ನಿಮ್ಮ ರಸ್ತೆಗಳೇ ನಿಮ್ಮ ಮೋರಿಗಳೇ ಸರಿಯಾಗಿಲ್ಲ ಇನ್ನು.
ಏನೂ ಇಲ್ಲ. ಆಮೇಲೆ ಇಲ್ಲ, ಸರಿಯಾಗಿಲ್ಲ. ಮತ್ತು ಇದು ಚರಂಡಿ ಇಷ್ಟು ವಾಸನೆಗಳು ನಮ್ಗೆ ಭಾಳ ಮಕ್ಳಿಗೆ ರೋಗ ಬರ್ತದೆ ಕಣಿ ಸರ್ ಇಲ್ಲಿ.
ಬೊಣ್ಕೆಲ್ಲ ತೆಗೆದು ತೆಗೆದು ಬೊಗ್ಸದೆ.
ಸುಮ್ಮನೆ ನಾವು ಮಾತಾಡಿ
ಎಲ್ಲನೂ ನೀರೆಲ್ಲ ನಾವು ಒಂದು ಮಂಡಿ ಉದ್ದ ಚರಂಡಿ ಇತ್ತು, ಅದು ನೀರನ್ನೆಲ್ಲ ತೆಗೆದು ಬೇರೆ ಕಡೆ ಹಾಕಿದ್ರು.
ಮಾತಾಡಿ ನೀನು ಎಲ್ಲ ಮಾತಾಡ್ಬೇಕು.
ಜಮೀನವ್ರು ಬೈತಿದ್ರು ನಮ್ಮನ್ನ, ನೀವು ಈ ಕಡೆ ಸುರಿತಿದ್ದೀರಲ್ಲ
ಹ್ಞೂ ಹ್ಞೂ
ಜೋಡಿ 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 ಉಯ್ಯದ ಸ್ವಾಮಿ ಆ
ನೀರಂತ. ಅವ್ರು
ಅಂದರೆ ಇಲ್ಲಿ ಯಾವುದೇ ಕಡೆಗೆ ನೀರು ಹೋಗಿ ಮಾರ್ಗನೇ ಇಲ್ಲ.
ಕಡೆ ಈ ಕಡೆ. ಮಾರ್ಗ ಇಲ್ಲ ಇಲ್ಲಿ, ಯಾವ ಕಡೆ ಹೋಗೋಕ್ಕೂ ಮಾರ್ಗ ಇಲ್ಲ.
ಇಲ್ಲ ಇಲ್ಲ, ಇಲ್ಲಿ ನೋಡಿ, ಇಲ್ಲಿಗೆ ತಿರ್ಗಿಸಿದ್ರು ಸಹ ಜಮೀನವ್ರು ದಾರಿ ಕೊಂಡಿಲ್ಲ ನೋಡ್ರಿ, ಅಡ್ಗಡ್ ಹಾಕೊಂಡ್ರು.
ಅಲ್ಲಿ ಅಡ್ಗಟ್ಟೆ ಹಾಕಬಿಟ್ರು, ಇಲ್ಲಿ ಇವ್ರು ಅಡ್ಗಟ್ಟೆ
ನೋಡ ಅಲ್ಲಿ ನೋಡಿ, ಅಲ್ಲಿ
ಅಲ್ಲಿ ನೋಡಿ, ಅಲ್ಲಿ
ಹಾಕೊಂಡ್ರು.
ನೋಡಿರಿ, ಆ ಬಚ್ಚ ನೋಡಿರಿ, ಹಚ್ಚರ್ಕ್ ಹೋಗಿ ಒಂದ್ ಸ್ವಲ್ಪ.
ತಿರ್ಗಿಸಿ ಅಲ್ಲಿಗೋಗಿ ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ ಸರ್, ದಾರಿ ಕೊಂಡಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ರು.
ದಾರಿ ಕೊಡ್ತೇನೆ ಸ್ವಾಮಿ ಅದು.
ಈ ಚರಂಡಿ ನೀರು ಇಲ್ಲಿ ಬಂದು ಇಲ್ಲಿ ಇಲ್ಲಿ ಮುಚ್ಚಬಿಟ್ರು ಕಣಿ ಸರ್.
ಇಲ್ಲಿ ಬ್ಲಾಕಾ?
ಇಲ್ಲಿ ಬ್ಲಾಕ್ ಮಾಡ್ಬಿಟ್ರು. ಇಲ್ಲಿ ಮಾಡಿದ್ರು ಹಂಗೆ
ಹಾಂ,
ಅಲ್ಲಿ ನೀರ್ ಬರ್ತದ ಅಂದ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ರು.
ಚರಂಡಿನ ಈ ಹೊಲಕ್ ಬರ್ತದ ಅಂದ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ರು ಇಲ್ಲಿ.
ಖಾಲಿ ಮಾಡಿ ನೀರು ಬಿದ್ದು ಹೋಗೋದು. ಖಾಲಿ ತುಂಬಿದ್ರೆ ಮಳೆ, ಗಾವಲಿ ತುಂಬಿದ್ರೆ ನೀರಲ್ಲಿ ಹೋಗೋದು. ಎತ್ತಾಗ ಹೋಗೋ ದಿಕ್ಕಿಲ್ವಲ್ಲ, ಮನೆಗೆ ನುಗ್ಗುತ್ತವ, ಮನೆ ಮನೆಗೆ ನುಗ್ತಾವ.
ಎಲ್ಲಿಂದಮ್ಮ?
ಈಗ ಒಂದು ಬೀದಿ ಸರ್ ಇಲ್ಲಿ ಒಂದು
ನೋಡಿ, ಇದೊಂದು ಬೀದಿ. ಇಲ್ಲಿಂದ ನೋಡಿ, ಆ ತೆಂಗಿನ ಮರ ಐತಲ್ಲ ಸರ್, ಅಲ್ಲಿಂದ ಇಲ್ಲಿ ಗಂಟ ನೀರು ಒದನಿ ಜಾಸ್ತಿ ನಮ್ಗೆ.
ಹ್ಞೂ
ನೀರು ಮನೆ ಒಳ ಕಡೆಗೇನೆ
ಇಲ್ಲಿಂದ
ನೋಡಿ, ಆ ತೆಂಗಿನ ಮರ ಐತೆ ನೋಡಿ,
ಹಾಂ
ಹ್ಞೂ
ಆ ಕಡೆಯಿಂದ ಟ್ಯಾಂಕಿಯಿಂದ ಇತ್ತಾಗ ನಮ್ಗೆ ಒದನಿ ಜಾಸ್ತಿ ನೀರು, ಮಳ ನೀರು ಮನೆಗೆ ನುಗ್ತದ.
ಮನೆಗೆ ಹೋಯ್ತದೆ ಸರ್, ಮನೆಗೆ.
ಅಂದರೆ ಈ ಕಡೆಯಿಂದ ಸೀದಾ ಆ ಕಡೆ ನೀರು ಹೋಗಲ್ಲ, ವಾಟ ಇಲ್ಲ.
ಹೋಗಲ್ಲ.
ಹೋಗಲ್ಲ ಸರ್, ಇಲ್ಲ, ಇಲ್ಲಿಂದ ಎತ್ತಕ್ಕೆ
ಇಷ್ಟು ವಾಟ
ಇತ್ತಾಗೆ ವಾಟ ಜಾಸ್ತಿ.
ಹೋದ್ರೆ ಇನ್ನು ಇನ್ನು ಇತ್ತಿಂದ ಹತ್ತ ವಾಟ ಕಳ್ಸಿದ್ರೆ ಇನ್ನೂ ಮನೆಗಳು ಮುಗುಳೈತವ ಸರ್.
ಇಷ್ಟುದ್ದ ನಾಟಿತ್ತು ಸಹ. ಈಗ ನಮ್ಮ
ಒಂದು ನಿಮಿಷ.
ಹಾಂ.
ಪಂಚಾಯತಿಯವರು ಎತ್ತಿಸ್ತ್ರು ಇದ. ಹಂಗಿದ್ರೆ ಎತ್ತಗ್ ಹೋಗಲ್ಲ ನೀರು.
ಅಲ್ಲಿ ನೋಡಿ, ಅಲ್ಲಿ
ಇದು ಕ್ಲೋಸ್ ಮಾಡಿದ್ದಾರೆ ಇಲ್ಲಿ.
ಹೌದು ಸರ್, ಇಲ್ಲಿ.
ಬಚ್ಚಲ್ ಕಣಂಗ್ ನಿಂತದ ನೀರ್ ತಳ್ಳಿ ತಳ್ಳಿ.
ಹಾಂ.
ಇದು ಮಳೆಗಾಲಕ್ಕಂತೂ ಫುಲ್ ಫಿಲ್ ಆಗ್ಬಿಡ್ತದೆ, ಕ್ಲೋಸ್
ಅಲ್ಲಿ ಅಂತ ಬರೀ ಸೊಳ್ಳ.
ಹಾಂ, ಫುಲ್ಲು
ಆಗಿದೆ.
ಇವ್ರ ಮನೆಗೆ ಹೋಯ್ತದ.
ಮನೆಗೆ ಹೋದೆ ಸರ್. ಮನೆನೇ ನೋಡಿ ಸರ್, ಮನೆಗೂ ಕವಲಿಗೂ.
ಈಗ ಮಳೆಗಾಲಕ್ಕೆ ಯಾವ ರೀತಿ ಮಾಡ್ತೀರಿ ಯಜಮಾನ್ರೆ?
ಏ, ತೋಡಿ ತೋಡಿ ಹುಯ್ತೀಮಿ, ತೋಡಿ ತೋಡಿ ಈಚ್
ಮಳೆಗಾಲಕ್ಕೆ ಸಮಯ ಮನೆಯಿಂದ
ತೋಡಿ ಈಜ್ ಕುಯ್ತೀವಿ ನೋಡಿ.
ಕುಯ್ತೀವಿ.
ಈಜು ಕುಯ್ತೀವಿ.
ಮನೆಯಿಂದ ಈಚೆಗೆ ತೋಡಿ ತೋಡಿ ನೀರು ಉಯ್ತೀರಿ.
ಹ್ಮ್.
ಹೌದು ಸರ್.
ತುಂಬ ಹಿಂಸೆ ಆಗುತ್ತೆ ಆ ಟೈಮ್ಗೆ.
ಹಿಂಸೆ ಹಿಂಸೆ.
ನೀರು ಕೆಳಗಡೆ ಹೋಗಿ ಬಿಡಲ್ಲ.
ಎತ್ತಗೂ ಹೋಗಿ ಇಲ್ಲಿ ಜಮೀನವ್ರು ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ, ಜಮೀನವ್ರು ಬಿಡ್ತಾ ಇಲ್ಲ.
ಅಷ್ಟು ಹಿಂಸೆ.
ಇದಕ್ಕೇನು ಪಂಚಾಯತಿಯವ್ರು ಏನು ಜವಾಬ್ದಾರಿ ತಗೊಂಡಿಲ್ವಾ?
ಮಟ್ಟಿ ಬಾಕ್ಲು ತುಂಬ ನಿಂತ್ಕತ್ತ.
ಅವರು ಪಂಚಾಯತಿಯವರು ಇಲ್ಲಿ ಅವ್ರಿಗೆ ನಾವು ಹೇಳಿ ಹೇಳಿ ಸಾಕಾಗಿ ಎಲ್ರಿಗೂ ತಹಸೀಲ್ದಾರ್ಗೆ ಮತ್ತು ಎಲ್ರಿಗೂ ಹೇಳಿ ಈಗ ಒಂಚೂರು ಅನುದಾನ ಬಂದಾಗಂತ ಇವಾಗ ನಮ್ಮ ಕ್ಯಾಂಡಿಡೇಟ್ ಅವರು ಒಂದು ಎರಡು ಅದು ಯಾವ ಹಣಕಾಸಿಂದ ಏನೋ ಬಂದದಕ್ಕೆ ಅದೇನೋ ತೇಲಿಸ್ರು, ಅದು ಆಯ್ತಾ ಇಲ್ಲ.
ಅಲ್ಲಿಂದ ಬರ್ಬೇಕು, ಆಮೇಲೆ ನಾವ್ ಮಾಡ್ತೀವಿ, ನಾವ್ ಯಾವ್ದ್ರಲ್ಲಿ ಮಾಡವಂತಾರ.
ಅದು ಹಿಂಸೆನೇ ನಮ್ಗೆ.
ಈ ಕ್ಷೇತ್ರ ಶಾಸಕರು ಅನಿಲ್ ಚಿಕ್ಕಮಾದವ್ರು ಏನು ಈ ಕಡೆ ಗಮನ ಹರಿಸ್ತಾ ಇಲ್ವಾ?
ಬಂದು ನೋಡ್ಕೊಂಡು ಹೋಗ್ಯಾರೆ ಸರ್. ಅವರು ನೋಡ್ಕೊಂಡು ಹೋದರು. ಈಗ ನೋಡಮ್ಮ ಮಾಡವೆ ಮೊದ್ಲು, ಆಮೇಲೆ ಮಾಡವೆ, ಈಗ ಎಲೆಕ್ಷನ್ ಬಿಸಿ ಅನ್ಕ ಬಂದರು ಸರ. ಬಂದಿದ್ರು, ಹೋಗಾರ, ನೋಡ್ಕೊಂಡು ಹೋಗಾರ. ಇನ್ನೂ ಯಾವುದು ಇಲ್ಲಿ ನಮಗೆ ಇದು ಹಿಂಗೆ ಆಗ್ಬಿಟ್ಟದ ಅಷ್ಟೇ. ಹಿಂಗೆ ನಮಗೆ ಭಾರಿ ಇಲ್ಲಿ
ಬಟ್ ಈಗ ಬೇಸಿಗೆ ಟೈಮ್ ನಿಮ್ಗೆ ಏನು ಅನಿಸ್ತಾ ಇಲ್ಲ, ಮಳೆಗಾಲಕ್ಕಂತೂ ತುಂಬ ಹಿಂಸೆ ಆಗುತ್ತೆ.
ಮಳೆಗಾಲದಲ್ಲಿ ಭಾರಿ ಹಿಂಸೆ
ಈಗ್ಲೂ ಸೊಳ್ಳೆ ಕಣಿ ಸರ್,
ಹ್ಞೂ
ಸರ್.
ಈಗ್ಲೂ ಸೊಳ್ಳನೆ.
ಈಗ್ಲೂ ಸೊಳ್ಳೆ.
ರಾತ್ರಿ ಹೊತ್ತು 6 ಗಂಟೆಗೆ ಬಾಕ್ಲು ಹಚ್ಕೋತೀವಿ.
ಹುಳ ಕಪ್ಪಗಳು ಹುಳಗಳು ಎಲ್ಲ ಮನೆ
ಹ್ಞೂ
ಏನ್ ಇಪ್ಪತ್ತು ಪಟ್ಟಿ ಹುಳಗಳು ಬರ್ತಾವ, ಮಳ ಹೋದ್ರೆ ಬಾಲ ಹುಳ ಬರ್ತಾವ, ಬೆಳಿ ಹುಳ.
ಒಳಗಡೆ ನುಗ್ತಾ ಇರ್ತವೆ ಸ್ವಾಮಿ.
ಬಚ್ಚಲ ಹುಳ ಮನೆಗೆ ಹರ್ಕೊ ಬತ್ತವ.
ಹಾಂ ಹಾಂ ಈಗಲೂ.
ಬಚ್ಚಲು ಈಗ್ಲೂಮೆ.
ಈಗೆಲ್ಲ ನೀರು ನಿಂತಿದ್ದಲ್ಲ ಸ್ವಾಮಿ.
ಇವಾಗ ಸರಿ, ಇದು ಎಲ್ಲಿಗೆ ಹೋಯ್ತದ? ಹುಳ ಇದ್ರೆ ಬರ್ತದ ಮನೆಗೆ.
ಈಗಲೂ ಸಹ ಎಲೆ ಎಲ್ಲ ಹರಿತವ ಮನೆಗೆ ಒಳಗಡೆ ಎಲ್ಲ.
ಹ್ಞೂ.
ಅಲ್ಲಿಗೆ ನಾವು ಎರಿನ್ ಪೌಡ್ರ್ ಹಾಕಿ ಅದ್ ಬರ್ಬಾರ್ದಂಗ ಸಾಯಿಸ್ತೀವಿ.
ಅಲ್ಲ, ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಪಂಚಾಯತಿಗೆ ಮತ್ತು MLA ಅವ್ರಿಗೆ ಅರ್ಜಿಗಳು ಕೊಟ್ಟಿದ್ದೀರಾ? 10 ವರ್ಷ ಅಂತ ಹೇಳ್ತೀರಾ, 10 ವರ್ಷದಿಂದ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ.
ಎಲ್ಲ ಕೊಟ್ಟಾಗದ ಸರ್.
ಕೊಟ್ಟಿದ್ರು. ಈಗ ನಾವು ಇನ್ನೂ ಇವರು ಜಾಗ ನಮಗೆ ಇನ್ನೂ ಅನುಕೂಲತೆ ಮಾಡಿಕೊಟ್ಟಿಲ್ಲ.
ಕೊಟ್ಟಿಮಿ, ಹೊಲ್ದವ್ರ ದಾರಿ ಕೊಡಲ್ಲ ಕೊಡಲ್ಲ ಅಂತಾರ.
ಈಗ ನೋಡಿ ಇದು
ಇರೋದೆಲ್ಲ ಹೇಳಾಗೈತೆ. ನಾವು ಪೇಪರ್ ಇದು ಎಲ್ಲ ಈಗ ನೀರು ಹತ್ತ ಕಳ್ಸ್ಕೊಂಡ್ ಮಾಡಿದ್ರು ಹಂಗೂ ಹೋಗಲ್ಲ. ಅಲ್ಲಿ ನೋಡಿ ವಾಟನ ಇಟ್ಟು ನೋಡಿ.
ಹೋಗಲ್ಲ.
ಇದು ನೀರು ಹೋಗುತ್ತೆ ಅಂತೇಳಿ ನೀವು ಎತ್ತರ ಮಾಡ್ಕೊತಾ ಇದ್ದೀರಿ.
ಹಾಂ ಹಾಂ ಸರ್, ಹಳ್ಳ ಯಾವಾಗ ಬರ್ತಿದ್ವಿ ಒಂದು 6 ಲೋಡು ಮಣ್ಸುಮಿ ಎಲ್ಗ.
ಮನೆ ಒಳಗಡೆ ನುಗ್ಗುತ್ತೆ ಅಂತೇಳಿ ಮಾಡ್ಕೋತಾ ಇದ್ದೀರಿ.
ಹಾಂ.
ಆದರೂ ನುಗ್ಗುತ್ತೆ ಮಳೆಗಾಲಕ್ಕೆ.
ಹಾಂ, ನುಗ್ಗುತ್ತೆ ನುಗ್ಗುತ್ತೆ.
ನುಗ್ತದ. ಅಲ್ಲಿಗೆ ಒಂದ್ ಸ್ವಲ್ಪ ನಾವು ಏನ್ ಮಾಡ್
ಮನೆಗೆ ನುಗ್ತದ.
ಮನೆಗೇ ನುಗ್ತವ ಸ್ವಾಮಿ, ಮನೆಗೇ ನುಗ್ತದ.
ನೋಡಿ, ಚರಂಡಿನ ಎಲ್ಲಿ ಬೀಳ್ದದ್ ನೋಡಿ ಸುಮ್ಮನೆ, ನಿಮ್ಗೆ ಗೊತ್ತಾಯ್ತದ. ನಾವೇನ್ ಹೇಳ್ಬೇಕಲ್ಲ ಪರಿಸ್ಥಿತಿಗಳ.
ಹಾಂ.
ಬಿಡಪ್ಪ, ನಾವು ಕುಡಿದ್ರು ಕಾಸು ಕೊಡ್ತೀನಿ ಬಿಡಪ್ಪ.